ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ. ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಲಕ್ಕಪ್ಪ ಪಕಂಡಿ ಸಾಕಿನ್ ಕಡಕ್ಬಾವಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಅಡಿಯಪ್ಪಣ್ಣ ಕಿತ್ತೂರು ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀ HB ದುರ್ಗಣ್ಣವರ್ ಇವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತ ಹನುಮಂತ್ ಕಿಚಡಿ ಇವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಆನಂದ್ ಮತ್ತಿಕೊಪ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆ ಮೇಲೆ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೆಯೇ ನಮ್ಮ ಗ್ರಾಮದ ಹಿರಿಯರು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪರಸಪ್ಪ ಚುನನ್ನವರ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಶ್ರೀಯುತ ಬಾಳಯ್ಯ ಅಜ್ಜನವರ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ಹನುಮಂತ್ ಕಡ್ಕೋಳ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತ ಅಡಿಯಪ್ಪ ಕೊಳವಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಹಾಗೆಯೇ ಶ್ರೀಯುತ ಭೀಮ್ಸಿ ಆಡಿನ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತ ಭೀಮ್ಸಿ ಜಾಗ್ನೂರ್ ಇವರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ತಿಪ್ಪಣ್ಣ ಕಡ್ಕೋಳ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಹಾಗೆಯೇ ಶ್ರೀಯುತ ವಿಠಲ್ ಮುರ್ಕಿಬಾವಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಶ್ರೀಯುತ ಸಿದ್ದಪ್ಪ ಗುದಿಗೋಪ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಶ್ರೀಯುತ ಸದಾನಂದ್ ಚುನನ್ನವರ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಶೆಟ್ಟಪ್ಪ ಬಾಗೋಜಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ಮೊದಲನೇದಾಗಿ ಜ್ಯೋತಿ ಬೆಳಗಿಸುವಂಥ ಕಾರ್ಯಕ್ರಮ ಶ್ರೀ ಪರಸಪ್ಪ ಚುನನ್ನವರ್, ಹನುಮಂತ್ ದುರ್ಗಣ್ಣವರ್, ಶ್ರೀಯುತ ಅಡಿಯಪ್ಪಣ್ಣ ಕಿತ್ತೂರವರು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಸೇರಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ದೀಪದಲ್ಲಿ ಬೆಳಗುತ್ತಿದೆ ಗ್ರಾಮದೇವಿಯ ರೂಪ, ದೀಪದಲ್ಲಿ ಬೆಳಗುತ್ತಿದೆ ಗ್ರಾಮದೇವಿಯ ರೂಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ. ದೀಪದಲ್ಲಿ ಬೆಳಗುತ್ತಿದೆ ಗ್ರಾಮದೇವಿಯ ರೂಪ, ದೀಪದಲ್ಲಿ ಬೆಳಗುತ್ತಿದೆ ಗ್ರಾಮದೇವಿಯ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ.
ದೀಪವನ್ನು ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ ಅತಿಥಿ ಮಹೋದಯರಿಗೂ ಧನ್ಯವಾದಗಳು. ಈಗ ಮಾಲಾರ್ಪಣೆ ಕಾರ್ಯಕ್ರಮ. ಮೊದಲನೇದಾಗಿ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಭರಮಣ್ಣ ಉಪ್ಪಾರ್, ಉಪ್ಪಾರ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಬೆಂಗಳೂರು ಇವರಿಗೆ ಶ್ರೀಕಾಂತ್ ಗದಾಡಿ ಇವರಿಂದ ಮಾಲಾರ್ಪಣೆ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ಶ್ರೀಯುತ ಪರಸಪ್ಪ ಅಪ್ಪಯ್ಯ ಚುನ್ನಣ್ಣವರ್ ಇವರಿಗೆ ಭೂತಾಳ್ ತಪ್ಸಿ ಇವರಿಂದ ಮಾಲಾರ್ಪಣೆ.
ಹೋಮಹಂತ ಶೋಕಹಂತ ಪಾಲಿಸೋ
ಶ್ರೀಯುತ ಅಡಿಯಪ್ಪ ಕಿತ್ತೂರ್ ಇವರಿಗೆ ಶಿವಾನಂದ ದಳವಾಯಿ ಇವರಿಂದ ಮಾಲಾರ್ಪಣೆ.
ಕರುನಾಡಕ ಸದಾ ಚಿನ್ಮಯಿ, ಕರುನಾಡಕ.
ಶ್ರೀಯುತ ಹನುಮಂತ್ ಕಿಚಡಿ ನಿರ್ದೇಶಕರು PLD ಇವರಿಗೆ ಗುರುನಾಥ್ ಕಿಚಡಿ ಇವರಿಂದ ಮಾಲಾರ್ಪಣೆ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಶ್ರೀಯುತ HB Durgannavar ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ಭೂತಾಳ್ ತಪ್ಸಿ ಇವರಿಂದ ಮಾಲಾರ್ಪಣೆ.
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತ
ಶ್ರೀ ಬಾಳಯ್ಯ ಅಜ್ಜನವರ್ ಇವರಿಗೆ ಹನುಮಂತ್ ದುರ್ಗಣ್ಣವರ್ ಇವರಿಂದ ಮಾಲಾರ್ಪಣೆ.
ಜೀವತಂತಿ ಮೀಟುವ ಸ್ನೇಹ ನಮ್ಮದು ಎಲ್ಲವ.
ಡಾಕ್ಟರ್ ಆನಂದ್ ಮತ್ತಿಕೊಪ್ಪ ಇವರಿಗೆ ಶ್ರೀಕಾಂತ್ ಗದಾಡಿ ಇವರಿಂದ ಮಾಲಾರ್ಪಣೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಅಭಿಮಾನಿ, ಅಭಿಮಾನಿ.
ಈ ಕನ್ನಡ ಹೆಣ್ಣನ್ನು ಅಭಿಮಾನಿ, ಅಭಿಮಾನಿ.
ಶ್ರೀಯುತ ಅಪ್ಪಾಶಿ ಪಕಂಡಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಕಡಕ್ಬಾವಿ ಇವರಿಗೆ ಶಿವಾನಂದ ದಳವಾಯಿ ಇವರಿಂದ ಮಾಲಾರ್ಪಣೆ.
ಹಾಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡುವೋಕೆ ನೂರೇ ದಿನ.
ಶ್ರೀಯುತ ಸದಾನಂದ್ ಚುನನ್ನವರ್, ಸದಸ್ಯರು ಗ್ಯಾರಂಟಿ ಸಮಿತಿ ಗೋಕಾಕ್ ಇವರಿಗೆ ಬಸವರಾಜ್ ದುರ್ಗಣ್ಣವರ್ ಇವರಿಂದ ಮಾಲಾರ್ಪಣೆ.
ಹರಸಿದರು ಮುನಿಗಳು, ಗಳಿಸಿದರು ಕಲೆಗಳು, ನೆತ್ತರದ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯ.
ಶ್ರೀಯುತ ಸಿದ್ದಪ್ಪ ಗುದಿಗೋಪ್ ಇವರಿಗೆ ನಮ್ಮ ಉಮೇಶ್ ಕಿಚಡಿ ಇವರಿಂದ ಮಾಲಾರ್ಪಣೆ.
ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡದ ಅಭಿಮಾನ.
ಶ್ರೀಯುತ ವಿಠಲ್ ಮುರ್ಕಿಬಾವಿ ಇವರಿಗೆ ಬಸವರಾಜ್ ದುರ್ಗಣ್ಣವರ್ ಇವರಿಂದ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಶ್ರೀಯುತ ಹನುಮಂತ್ ಕಡ್ಕೋಳ್ PKP ಸದಸ್ಯರು ಇವರಿಗೆ ವಿಠಲ್ ಬಂಡಿ ಇವರಿಂದ ಮಾಲಾರ್ಪಣೆ.
ಓದಿದರು ಗೀಚಿದರು ಒಲಿಯುವುದೇ ತಾಯಿ.
ಶ್ರೀಯುತ ಅಡಿಯಪ್ಪ ಕೊಳವಿ ಇವರಿಗೆ ಲಕ್ಕಪ್ಪ ಕಡ್ಕೋಳ್ ಇವರಿಂದ ಮಾಲಾರ್ಪಣೆ.
ತಾಯಿ ನೆಲದ ಋಣ ತೀರಿಸಲೇಬೇಕು.
ಶ್ರೀಯುತ ಭೀಮ್ಶಿ ಆಡಿನ್ PKP ಸದಸ್ಯರು ಇವರಿಗೆ ಶಿವಾನಂದ ದಳವಾಯಿ ಅವರಿಂದ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ.
ಶ್ರೀಯುತ ಲಕ್ಕಪ್ಪ ಪಕಂಡಿ ಇವರಿಗೆ ಭೂತಾಳ್ ತಪ್ಸಿ ಇವರಿಂದ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡು.
ಶ್ರೀಯುತ ಭೀಮ್ಸಿ ಅಳಗೋಡಿ ಗ್ರಾಮ ಪಂಚಾಯತ್ ಸದಸ್ಯರು ಕಡಕ್ಬಾವಿ ಇವರಿಗೆ ಶಿವಾನಂದ ದಳವಾಯಿ ಇವರಿಂದ ಮಾಲಾರ್ಪಣೆ.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋ.
ಶ್ರೀಯುತ ಹನುಮಂತ ಅಳಗೋಡಿ ಗ್ರಾಮ ಪಂಚಾಯತ್ ಸದಸ್ಯರು ಕಡಕ್ಬಾವಿ ಇವರಿಗೆ ಭೂತಾಳ್ ತಪ್ಸಿ ಇವರಿಂದ ಮಾಲಾರ್ಪಣೆ.
ಕೂಡಿದರೆ ಕಾಣುವುದು ಎದೆ ತುಂಬ.
ಶ್ರೀಯುತ ಭೀಮ್ಶಿ ಜಾಗನೂರ್ ಇವರಿಗೆ ಉಮೇಶ್ ಕಿಚಡಿ ಇವರಿಂದ ಮಾಲಾರ್ಪಣೆ.
ರವಿಯ ರಾಶಿಯಲ್ಲಿ ಹೊನ್ನ ರಶ್ಮಿಯಲ್ಲಿ ಜನಿಸಿದೊಂದು ರೂಪ.
ಶ್ರೀಯುತ ತಿಪ್ಪಣ್ಣ ಕಡ್ಕೋಳ್ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ಶಿವಾನಂದ್ ಕೊಳವಿ ಇವರಿಂದ ಮಾಲಾರ್ಪಣೆ.
ಬೆಳಕಿನ ಚಲುವೆ ಸುಳಿದ ಬಳುಕುತ್ತ ಇಳಿವೆ.
ಶ್ರೀಯುತ ಮಲ್ಲಪ್ಪ ಉದ್ಗೋಪ್ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ಭೂತಾಳ್ ತಪ್ಸಿ ಇವರಿಂದ ಮಾಲಾರ್ಪಣೆ.
ಉಷೆಯ ರಂಗಿನಲ್ಲಿ ತುಷೆಯ ನೋಟದಲ್ಲಿ ಕವಿಯ ಬಳಿಗೆ ಬಂದು
ಶ್ರೀಯುತ ಶೆಟ್ಟಪ್ಪ ಬಾಗೋಜಿ ಅವರಿಗೆ ಲಕ್ಕಪ್ಪ ಕಡ್ಕೋಳಿ ಅವರಿಂದ ಮಾಲಾರ್ಪಣೆ.
ಕಲಕಲಗೊಂಡವು ತ್ರಿಪದಿ ಪದಗಳು ಪರವಶಗೊಂಡವು ಸಕಲ ರಸ.
ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಈ ಉದ್ಘಾಟನೆ ಸಮಾರಂಭವನ್ನ ಸನ್ಮಾನ್ಯ ಶ್ರೀ ಭರಮಣ್ಣ ಉಪ್ಪಾರ್, ಅಧ್ಯಕ್ಷರು, ಉಪ್ಪಾರ ಅಭಿವೃದ್ಧಿ ನಿಗಮ ಬೆಂಗಳೂರು ಇವರು ನೆರವೇರಿಸಿಕೊಡ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಮಾರುತ್ ಸರ್ ಅವರಿಗೆ ಶಿವಾನಂದ ದಳವರು ಮಾಲಾರ್ಪಣೆ ಮಾಡ್ಬೇಕೆಂದು ಕೇಳಿಕೊಳ್ತೀನಿ.
ಕಲಕಲಗೊಂಡವು ತ್ರಿಪದಿ ಪದಗಳು ಪರವಶಗೊಂಡವು ಸಕಲ ರಸಗಳು ಈರುಳು ಸರಿದು ಬೆಳಕು ಹರಿದು.
ಉದ್ಘಾಟನೆಯನ್ನ ಶ್ರೀಯುತ ಭರಮಣ್ಣ ಉಪ್ಪಾರ್, ಅಧ್ಯಕ್ಷರು, ಉಪ್ಪಾರ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಸೇರಿ ಉದ್ಘಾಟನೆಯನ್ನ ನೆರವೇರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಉದ್ಘಾಟನೆಯನ್ನು ನೆರವೇರಿಸಿದ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಈಗ ಇನ್ನೊಂದು ಕಾರ್ಯಕ್ರಮ ಬಲೂನ್ ಹಾರಿಸುವ ಕಾರ್ಯಕ್ರಮ. ಈ ಬಲೂನನ್ನು ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಆನಂದ್ ಮತ್ತಿಕೊಪ್ಪ ಅವರವರು ನೆರವೇರಿಸಿಕೊಡ್ಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
Rock and roll, rock and roll,
Balloon ಹಾರಿಸಿರ್ತಕ್ಕಂಥ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭರಮಣ್ಣ ಉಪ್ಪಾರ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ನನ್ನ ಆರಾಧ್ಯ ದೈವ ಶ್ರೀ ಮಹರ್ಷಿ ಭಗೀರಥ ಮಹಾರಾಜರನ್ನು ಮನದಲ್ಲಿ ನೆನೆಯುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉಪ್ಪಾರಟ್ಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರೇ ಮತ್ತು ಈ ನಾಟಕ ಆಗಲಿಕ್ಕೆ ಕಾರಣೀಕರ್ತರಾದ ಮಾಲಕರು ಮತ್ತು ಈ ನಾಟಕದ ಮ್ಯಾನೇಜರ್ ಅವರು ಇವರು ಹೇಳದೆ ಹೆಸರು ಹೇಳದೆ ಇವತ್ತೆಲ್ಲರೂ ಭಾಳಷ್ಟು ದಿವಸದಿಂದ 15-20 ದಿವಸದಿಂದ ನಾಟಕ ಕಲ್ತ ಇವತ್ತು ಪ್ರದರ್ಶನ ಮಾಡಾಕತ್ತೀರಿ. ನಾವು ನೋಡಕ್ಕೆ ಬಂದೀವಿ, ಇಲ್ಲಿ ನಾವು ಉದ್ಘಾಟನೆ ಮಾಡಕ್ಕೆ ಬಂದೀವಿ. ಏನು ನಾಟಕ ಅದು ನಾವು ನೋಡಕ್ಕೆ ಬಂದಾಗ ನಮ್ಗೆ ಚಲೋ ಅನಿಸ್ತದ, ಇದ್ರ ಹಿಂದೆ ಏನೈತೆ ಅನ್ನೋದು ನಮಗೆ ಗೊತ್ತು. ಅದಕ್ಕೆ ನಾವು ಒಂದು 4-5 ನಾಟಕ ಊರಾಗ ಮಾಡಿಸಿದ್ದೀವಿ. ಅದು ಭಾಳಷ್ಟು ಕಷ್ಟದ. ಈ ನಾಟಕ ಮಾಲಕ ಆದವರು, ಮ್ಯಾನೇಜರ್ ಆದವರು, ಅದ್ರ ಜೊತೆ ಇರ್ತಕ್ಕಂಥ ಎಲ್ಲ ಹಿರಿಯರು ಇದನ್ನ ಭಾಳಷ್ಟು ದಿವಸಗಳಿಂದ ನಾಟಕ ಮಾಡಲಿಕ್ಕೆ ಅವ್ರ ಪಾತ್ರಧಾರಿಗಳನ್ನ ಹುಡುಕ್ಯಾಡಿ ಎಲ್ಲ ಮಾಡಿ ಭಾಳಷ್ಟು ಕಷ್ಟಪಟ್ಟಿರ್ತಾರೆ. ಅದಕ್ಕೆ ತಾವೆಲ್ಲ ಏನು ಬಂದಿದ್ದೀರಿ ನಾಟಕ ನೋಡೋಕೆ, ಒಳ್ಳೆ ರೀತಿಯಿಂದ ನೋಡಿ ಮನರಂಜನೆ ಸಲುವಾಗಿ ಅಷ್ಟ ತಗೋರಿ. ಇಲ್ಲಿ ನಾಟಕ ಅಂದ್ರೆ ಕೆಟ್ಟದ್ದು ಇರ್ತದೆ, ಒಳ್ಳೇದು ಇರ್ತದೆ. ಕೆಟ್ಟದ್ದು ಇಲ್ಲೇ ಬಿಟ್ಟು ಒಳ್ಳೇದು ಏನು ಪಾತ್ರದಲ್ಲಿ ಒಳ್ಳೆ ಪಾತ್ರ ಇರ್ತಾವೆ, ಅದು ನಿಮ್ಮ ಮನೆ ತನಕ ತೊಗೊಂಡೋಗ್ರಿ, ನಿಮ್ಮ ಜೀವನದಾಗ ಅಳವಡಿಸ್ಕೊಳ್ಳ್ರಿ ಅಂತ ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ನಾವು ನಾಟಕ ಮಣ್ಣಿಂದ ನಮ್ಮ ಪರ್ಸಪ್ಪ ಮತ್ತು ಹನುಮಂತನ ದುರ್ಗಣ್ಣವ್ರ ಹತ್ರ ನನಗೆ ಬರ್ಬೇಕಂತೇಳಿ ಅಂದಿದ್ದಾರೆ. ಆ ಮಣ್ಣಿಂದ ನಾನು ಸೆಷನ್ ಇರೋದ್ರಿಂದ ಯಾವುದೂ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಇವತ್ತು ನಾವು ಪರ್ಸಪ್ಪ ಮಾವ ಮತ್ತು ಹನುಮಂತನ ಬಾಬಾ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಸದಾನಂದ ವಿಠಲದ ಎಲ್ಲರೂ ಕೂಡ ಬರ್ಬೇಕು ನಾವು ಅಂತಂದಾಗ ಬಂದಿದ್ನಿ. ಮತ್ತೊಂದು ಅರ್ಧ ಗಂಟೆ ಲೇಟ್ ಮಾಡಿ ನಾಟಕ ಉದ್ಘಾಟನೆ ಮಾಡಿ ಹೋಗ್ಬೇಕಂದಾಗ ನಿಂತು ಏನು ನನಗೆ ಉಪ್ಪಾರಟ್ಟಿ ಗ್ರಾಮಸ್ಥರು ನನ್ನ ಕರೆದು ನನ್ನ ಕೈಲಿಂದ ಉದ್ಘಾಟನೆ ಮಾಡಿಸಿದ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಈಗ ಇದೇ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಅಡವ್ಯಪ್ಪಣ್ಣ ಕಿತ್ತೂರವರು ಒಂದೆರಡು ಮಾತುಗಳನ್ನ ಆಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಉಪ್ಪಾರಟ್ಟಿ ಗ್ರಾಮ ದೇವತೆ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಗ್ರಾಮ ಮಟ್ಟದಲ್ಲಿ ಜಾತ್ರೆ ನಡೀತಕ್ಕಂಥಂದ್ರೆ ಅದು ಉಪ್ಪಾರಟ್ಟಿ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಸುಮಾರು 4 ತಿಂಗಳಿಂದ ನಮ್ಮ ಗೋಕಾಕ ಗ್ರಾಮ ದೇವತೆ ಜಾತ್ರೆ ನಡೆದಿತ್ತು. ಅದರ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣವರಿದ್ದರು. ಅದರ ಉಪಾಧ್ಯಕ್ಷ ನಾನೇ ಸ್ವಂತ ಇದ್ದೆ. ಆದರೂ ಅಷ್ಟು ಏನು ನಾವು ಮಾಡಿದಲ್ಲ ಅದಕ್ಕಿಂತ ಒಳ್ಳೆಯ ರೀತಿಯ ಜಾತ್ರೆ ನೀವು ಈ ಗ್ರಾಮ ದೇವತೆ ಮಾಡಿದಿರಂತ ಭಾಳ ಹೆಮ್ಮೆಯಿಂದ ಹೇಳಿ ಇಷ್ಟಪಡ್ತೀನಿ. ಪ್ರತಿ ಎಳ್ಳ ಅಮಾವಾಸ್ಯೆನೂ ಪ್ರತಿ ನಾಟಕನೂ ನಾವು ಉದ್ಘಾಟನೆ ಬರ್ತಾವೆ. ಒಂದು ಸುಮಾರು ಒಂದು 7-8 ವರ್ಷ ಆಯಿತು. ಪರಸಪ್ಪನವರು ಮತ್ತು ನಮ್ಮ ಹನುಮಂತನವರು ಇವರೆಲ್ಲ ಮೊದಲಿಂದ ಹೇಳ್ಕೊತ ಬರ್ತಾರೆ. ಈ ಸಲ ಇಂಥ ದೊಡ್ಡ ಜಾತ್ರೆಯಾಗನು ನಮ್ಮ ವೇದಿಕೆ ಮೇಲೆ ಕರೆಸಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಅತಿ ಒಳ್ಳೆಯಿಂದ ಮುಂದಿನ ಒಂದು ಪ್ರಗತಿಯಲ್ಲಿ ಸಾಗಲಿ ಅಂತೇಳಿ ಆ ದ್ಯಾಮವ್ವ ತಾಯಿಯಲ್ಲಿ ನಾವು ವಿನಂತಿ ಮಾಡಿಕೊಂಡು ಈ ಊರಿಗೆ ಒಳ್ಳೆಯದಾಗಲಿ, ಒಂದು ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಪರಸಪ್ಪ ಚುನನ್ನವರವರು ಒಂದೆರಡು ಮಾತುಗಳನ್ನ ಆಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಗ್ರಾಮ ದೇವತೆಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಎಳ್ಳಮಾಸಿ ನಿಮಿತ್ತವಾಗಿ ಈ ದ್ಯಾಮಮ್ಮನ ಜಾತ್ರೆ ನಿಮಿತ್ತವಾಗಿ ಇವತ್ತು ನಾಲ್ಕನೇ ದಿವಸ ಈ ನಾಟಕ ಕಾರ್ಯಕ್ರಮ. ನಿನ್ನೆ ರಸಮಂಜಿ ಕಾರ್ಯಕ್ರಮ, ಮೊನ್ನೆ ಒಂದು ನಾಟಕ, ಅದಕ್ಕಿಂತ ಮತ್ತು ಪೂರ್ವದಲ್ಲಿ ಒಂದು ನಾಟಕ, ಇದು ಲಾಸ್ಟ್ ನಾಟಕ. ಈ 4-5 ದಿವಸ ಇದ್ದರೂ ನಮ್ಮಲ್ಲಿ ಕಾರ್ಯಕ್ರಮ ಭಾಳ ಶಾಂತತೆಯಿಂದ ಭಾಳ ಒಳ್ಳೆಯ. ಈಗ ಒಂದು 20-30 ವರ್ಷದಿಂದ ಹಿಂದೆ ಹೋದ್ರೆ ಭಾಳ ಕೆಟ್ಟ ಊರು ಅಂತಿದ್ರು ನಮ್ಮಲ್ಲಿ. ನಾಟಕ ನೋಡಕ್ಕೆ ಬರೋರು ಉಪ್ಪರಟ್ಟಿ ಮಾದಿರಿ ಅಂದ್ರಪ್ಪ ಏನು ಭಾಳ ಕಲ್ಲು ಗಿಲ್ಲು ಒಗಿತಾರ ಹಂಗೆ ಹಿಂಗೆ ಅಂತಿದ್ರು. ಈಗ ಭಾಳ ಅದನ್ನ ನೋಡಿದ್ರೆ 100ಕ್ಕೆ 99 ಸುಧಾರಿಸ್ಯಾವ. ಆದ್ರೆ ಇನ್ನೂ ಒಂದು ಸ್ವಲ್ಪ ಸುಧಾರಿಸ್ಬೇಕು. ಇದ್ರ ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಭರಮಣ್ಣ ಉಪ್ಪಾರ ಇರ್ಬೋದು, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ PKPS ಸದಸ್ಯರು, ಅಧ್ಯಕ್ಷರು, ಸದಸ್ಯರಿಗೂ ನಮಸ್ಕರಿಸುತ್ತಾ ಇವತ್ತಿನ ದಿವಸ ನಮ್ಮ ಭರಮಣ್ಣ ಉಪ್ಪಾರ ನಿಗಮದ ಅಧ್ಯಕ್ಷರಾದದ್ದ ನಮಗೆ ಭಾಳ ದೊಡ್ಡ ಸಂತೋಷ. ಯಾಕಂತಂದ್ರೆ ಆ ನಿಗಮಕ್ಕೆ ನಾನು ನಮ್ಮ ಮಗನ ಅಧ್ಯಕ್ಷನ ಇದಕ್ಕೆ ರಜನ ಇದನ್ನು ಕೊಟ್ಟಿದ್ನಿ ಆಗ್ಬೇಕಂತೇಳಿ. ಇನ್ನೊಬ್ರು ಕೊಟ್ಟಿರು ಮೂಡ್ಲಿಗೆ ಅವರು. ಹಿಂಗೆ ಕೆಲವೊಂದು ನಮ್ಮ ಬೆಳಗಾವಿ ಜಿಲ್ಲಾದವ್ರು ಒಂದು 4-5 ಮಂದಿ ಕೊಟ್ಟಿದ್ದೆವು. ನಾವು ಸ್ವಾಮೀಜಿಗೆ ಹೇಳಿದ್ದೆವು, ನೀವು ಉತ್ತರ ಕರ್ನಾಟಕದಾಗ ಕೊಡಬೇಕು, ಬೆಳಗಾವಿ ಜಿಲ್ಲಾದಾಗ ಕೊಡಬೇಕು, ಗೋಕಾಕ್ ತಾಲೂಕದಾಗ ಕೊಡಬೇಕು ಅಧ್ಯಕ್ಷ ಈ ಸರಿಗೆ. ಯಾಕಂದ್ರೆ ನೀವು ಬೆಂಗಳೂರು ಸಹ ಹೇಳುದು ಅವ್ರು ಆ ಕಡೆ ನೀವು ಮಾಡ್ಕೋತೀರ ಅಂತ ಫಸ್ಟ್ವಾಗಿ ಹೇಳಿದ್ದೆವು. ಮತ್ತು ಮೊನ್ನೆ MP ಎಲೆಕ್ಷನ್ದಾಗ ನಮ್ಮ ಬರ್ಮಾನ ಕರ್ಕೊಂಬಂದಿದ್ದವರಿಗೆ, ಯಾರಿಗೆ ನಮ್ಮ ಕುಟ್ರಂಗ ಶೆಟ್ಟಿಗೆ ಯಂಕೋಬಾಗ ನಮ್ಮ ಮನ್ಯಾಗ ಕುಂತೇವು, ಅವ್ರಿಗಿಬ್ಬರಿಗೂ ಹೇಳಿದಿನ, ನಮ್ಮ ಬರ್ಮಾನು ಕೊಟ್ಟನ್ರಿ, ನಾನು ಕೊಟ್ಟೇನು ನಿಗಮಕ್ಕೆ, ನೀವು ಬರ್ಮಾನದಾರ ಮಾಡ್ರಿ ನಮ್ದಾರ ಮಾಡ್ರಿ ಅಂತ ಹೇಳಿದ್ವಿ ನಾವು. ಯಾಕಂದ್ರೆ ನನಗೆ ಕೊಟ್ಟಿದ್ರೆ ನನಗೆ ಅಡ್ಡಾಡಕ್ಕೆ ಆಗ್ತಿರ್ಕಿಲ್ಲ. ಈಗ ನಮ್ಮ ಬರ್ಮಾನ ಕೊಟ್ಟದ್ದು ನನಗೆ 100ಕ್ಕೆ 99 ಹೆಮ್ಮೆ ನನಗೆ. ಅವ ಆಗ್ಯಾನ, ಒಳ್ಳೆ ಕೆಲಸ ಮಾಡ್ತಾನೋ, ಇನ್ನೂ ಮಾಡಲಿ, ಸಮಾಜ ಸೇವೆ ಮಾಡಲಿ, ಸಂಘಟನೆ ಮಾಡಲಿ. ಅದಕ್ಕೆ 100ಕ್ಕೆ 100 ನಮ್ಮ 99 ಅಷ್ಟು ನಮ್ಮ ತನು ಧನ ಮಾಡೋದ್ರಿಂದ ಅವಾಗ ಸಹಕಾರ ನಮ್ಮದು ಐತಿ. ಇನ್ನೂ ಸಂಘಟನೆ ಮಾಡಲಿ, ಸಮಾಜ ಇಡೀ ಕರ್ನಾಟಕ ನಮ್ಮ ರಾಜ್ಯದಾಗ ಎಲ್ಲೆಲ್ಲಿ ನಮ್ಮ ಉಪ್ಪಾರ ಸಮಾಜದಾರ ಅಲ್ಲಿ ಅಡ್ಡಾಡೆಲ್ಲ ಅವ್ನು ಸಂಘಟನೆ ಮಾಡಲಿ. ಅದಕ್ಕೆ ಪ್ರತಿ ಹಿಂದೂ ನಾವು ಇರ್ತೇವೆ. ಅದಕ್ಕೆ ನೀನು ಇರ್ತೀವಿ ಬಿಡ, ನೀ ಎಲ್ಲಿ ಹೋಗಿದಿ, ನಾವು ಅದೀವಿ, ನೀನು ಅದೀನ, ಮುಂದೆ ಹೋದಾಗ ನೋಡೋಣ ಅದು ಬೇರೆ, ಆದ್ರೆ ಹಿಂದೆ ಅದನ್ನ ಮಾಡೋದು ಬೇರೆ, ನೀ ಕೂತ್ ಹೇಳತ್ತಿ ಅದು ಬೇರೆ. ಅದಕ್ಕಾಗಿ ಇನ್ನೂ ನಾಟಕ ಈಗ ಹೆಂಗೆ 4 ದಿನ ನೋಡಿರಲ್ಲ, ಇನ್ನೂ ಹಂಗೆ ಒಳ್ಳೆ ರೀತಿಯಿಂದ ಶಾಂತಿದಿಂದ ಕುಂತು ಚಂದಂಗೆ ನಾಟಕ ನೋಡಿ ಎಲ್ಲರಿಗೂ ನಾಟಕ ಮಾಡೋರಿಗೆ ಸಹಕಾರ ಕೊಟ್ಟು ನಿಮ್ಮ ತನು ಮನ ಧನ ಸಹಾಯ ಎಲ್ಲ ಸಹಕಾರ ಮಾಡ್ರಿ ಅಂತೇಳಿ ಎರಡು ಮಾತು ಹೇಳಿ ನಿಮ್ಗೆ ನಮಸ್ಕಾರ ಮಾಡುತ್ತಾ ಎರಡು ಮಾತು ಹೇಳಿ ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಇಲ್ಲಿಯವರೆಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿ ಈ ಕಾರ್ಯಕ್ರಮ.
ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ HP ದುರ್ಗಣ್ಣವರವರು, ಗ್ರಾಮ ಪಂಚಾಯತ್ ಸದಸ್ಯರು, ಇವರು ಕೂಡ ಒಂದೆರಡು ಮಾತುಗಳನ್ನ ಆಡಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಉಪ್ಪಾರಟ್ಟಿ ಗ್ರಾಮದೇವಿ ತಾಯಿಯ ಪಾದಕಮಲಗಳಲ್ಲಿ ನನ್ನ ನಮನಗಳನ್ನಿಟ್ಟು ಇವತ್ತಿನ ದಿವಸ ಉಪ್ಪಾರಟ್ಟಿ ಗ್ರಾಮದಲ್ಲಿ ನಾಲ್ಕನೇ ನಾಟಕ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಅನ್ನುವಂಥ ಒಂದು ನಾಟಕವನ್ನು ಉಪ್ಪಾರಟ್ಟಿ ಗ್ರಾಮದ ಯುವಕರು ಏನು ಕಲ್ತಿದ್ರಿ, ಆ ಒಂದು ನಾಟಕದ ಈ ಉದ್ಘಾಟನೆ ಹಾಗೂ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕೆ ಬಂದಂಥ ಈ ನಾಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಇವತ್ತು ಏನಪ್ಪ ಅಂತಂದ್ರೆ ನಾವು ಉಪ್ಪಾರಟ್ಟಿ ಒಳಗೆ 90% ಉಪ್ಪಾರ ಜನ ಅದೀವಿ. ಯಾವುದೂ ಭೇದ ಭಾವ ಏನೂ ಇಲ್ಲ ಅಂದ್ರೂ ಸಹಿತ ಇವತ್ತು ನಮ್ಮ ರಾಜ್ಯ ಕಂಡಂಥ, ನಮ್ಮ ತಾಲೂಕ ಕಂಡಂಥ, ನಮ್ಮ ಬಾಜು ಊರಿನ ತುಕ್ಕಾನಟ್ಟಿ ಗ್ರಾಮದ ಒಬ್ಬ ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬರ್ಮಣ್ಣ ಉಪ್ಪಾರ ಇವತ್ತು ಬಂದು ನಮ್ಮ ಉಪ್ಪಾರಟ್ಟಿ ಒಳಗೆ ಒಂದು ನಾಟಕ ಉದ್ಘಾಟನೆ ಮಾಡ್ತಾರಂತಂದ್ರೆ ಇದು ನಮಗೇನು ಅಂತಂದ್ರೆ ಭಾಳ ಹೆಮ್ಮೆ ವಿಷಯ. ಯಾಕಪ್ಪ ಅಂತಂತಂದ್ರೆ ಬರ್ಮಣ್ಣ ಉಪ್ಪಾರ ಅವ್ರು ಅಂತಂದ್ರೆ ನಾ ಚಿರಪರಿಚಿತರು ಅವರಿಗೆ. ನಾ ಭಾಳ ಸಲ ನೋಡ್ತೇನೆ ಅವ್ರನ್ನ ಎಲ್ಲೇ ಇದ್ರ. ಯಾಕಪ್ಪ ಅಂತಂದ್ರೆ ಇವತ್ತು ಅವ್ರಿಗೆ ಆ ಒಂದು ಹುದ್ದೆ ಬರಬೇಕಾಗಿತ್ತಂತಂದ್ರೆ ಅವರು ಮಾಡ್ತಕ್ಕಂಥ ಕ್ರಿಯಾಶೀಲ ಕಾರ್ಯಗಳನ್ನು ಅವರಿಗೆ ಈ ಹುದ್ದೆಯನ್ನು ತಂದು ಕೊಟ್ಟೈತೆ ಅಂತೇಳಿ ಒಂದನೇದಾಗಿ ನಾ ಹೇಳಲ್ಪಡ್ತೇನೆ. ಇನ್ನೊಂದು ಏನಪ್ಪ ಅಂತಂತಂದ್ರೆ ಇವ್ರನ್ನ ಮಾಡಾಕ ಮ್ಯಾಲ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾರಣೀಭೂತರು ಇದ್ರೂ ಸಹಿತ ನಮ್ಮ ಭಾಗದ ಜಾರಕಿಹೊಳಿ ಸಾಹುಕಾರ ಭಾಳ ಮುತುವರ್ಜಿ ವಹಿಸಿ ಮಾಡಿದಾರಂತ ಇವತ್ತು ನಾನು ನಿಮ್ಗೆಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ಅವ್ರು ಏನಪ್ಪ ಅಂತಂದ್ರೆ ಬರ್ಮಣ್ಣ ಉಪ್ಪಾರ ಅಂತಂದ್ರೆ ಪ್ರತಿಯೊಂದು ಬೆಂಗಳೂರಿನಾಗ 10-15 ವರ್ಷಗಳಿಂದ ನಾನು ನೋಡ್ತೇನೆ ಅವ್ರನ್ನ. ಪ್ರತಿಯೊಂದು ಯಾರ ಜಾತಿ ಭೇದ ಮತ ಪಂಥ ಇಲ್ಲದ ಅವು ಮಾಡ್ತಕ್ಕಂಥ ಕ್ರಿಯೆ ಕಾರ್ಯಗಳನ್ನು ನಾನು ನೋಡಿ ಅಚ್ಚುಮೆಚ್ಚಿಗಿಲ್ಲ. ಇವತ್ತೇನಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಹೇಳ್ತಾರೆ, ನಾವೇನಪ್ಪ ಅಂತಂದ್ರೆ ನಾವು ಎಷ್ಟು ಅಡ್ಡಾಡ್ತು ಏನು ಕೆಲಸ ಮಾಡ್ತು ಅನ್ನೋಂಥದ್ದು ಭಾಳ ಮನ್ಸಿನೊಳಗೆ ಇರ್ತೈತಿ. ಯಾರೋ ಮನ್ಯಾಗ ಕೂತು ಯಾರಿಗೋ ಒಂದು ಅಧ್ಯಕ್ಷ ಸ್ಥಾನ ಕೊಟ್ರೆ ಅದು ಶ್ರೇಯಸ್ ಅಲ್ಲ ಅನ್ನೋದು ಎಲ್ಲರಿಗೂ ಮನವರಿಕೆ ಐತಿ. ಈ ಬರ್ಮಣ್ಣ ಉಪ್ಪಾರ ಆಗ್ಯಾರ ಅಂತಂದ್ರೆ ನಾವು ಏನು ಹೇಳು, ಇಡೀ ಕರ್ನಾಟಕ ಸರ್ಕಾರಕ್ಕಾಗಲಿ ಜಾರಕಿಹೊಳಿ ಕುಟುಂಬಕ್ಕಾಗಲಿ ನಾವು ಇವತ್ತು ಉಪ್ಪಾರ ಸಮಾಜದವರ ಅತಿ ಒಂದು ವಿನಯಪೂರ್ವಕವಾಗಿ ಅವ್ರಿಗೇನ ಅಭಿನಂದನೆಗಳು ಸಲ್ಲಿಸ್ಬೇಕಾಕೈತಿ. ಈ ಒಂದು ಏನಪ್ಪ ಅಂತಂದ್ರೆ ಆ ಪಾತ್ರಕ್ಕೆ ಅವರ ಜಾರಕಿಹೊಳಿ ಅವ್ರು ಸಲ್ಬೇಕು. ಇದನ್ನೊಂದು ಹೇಳ್ತನು. ಅದೇ ಪ್ರಕಾರವಾಗಿ ನಮ್ಮ ಗ್ರಾಮದಾಗ ಈಗೇನು ಒಂದು ನಾಟಕ ಮಾಡಕತ್ತಾರಲ್ಲ ನಮ್ಮ ಉಪ್ಪಾರಟ್ಟಿ ಗ್ರಾಮದ ಯುವಕರು, ಇದಕ್ಕೆ ಪ್ರತಿಯೊಬ್ಬರನ್ನೂ ಸಹಿತ ಏನಪ್ಪ ಅಂತಂದ್ರೆ ಈಗ ಇಂಥ ಒಂದು ಜಾತ್ರೆ ಅಗದಿ ಒಂದು ಯಾವುದೂ ತಂಟೆ ತಕರಾರ ಯಾವ ನ್ಯಾಯ ನೀ ಏನೂ ಮಾಡ್ಲಾರ್ದ ಹೊರಗಿನ ಜನ ಏನು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದವರು ಆತು, ಊರಾನವ್ರಾತು, ಎಲ್ಲರೂ ಒಳ್ಳೆಯ ರೀತಿಯಿಂದ ಇದನ್ನು ಜಾತ್ರೆ ಮಾಡಿದ್ರಿ. ಆ ದೇವಿ ದ್ಯಾಮವ್ವ ಮತ್ತು ಲಕ್ಷ್ಮೀ ದೇವಿಗೆ ತಾವುಗಳು ಕೂಡ ಅಗದಿ ಏನಪ್ಪ ಅಂತಂದ್ರೆ ಪ್ರೀತಿ ಪಾತ್ರರಾಗಿದ್ರಿ. ತಮಗ ಆ ದೇವಿ ದ್ಯಾಮವ್ವ ಹಾಗೂ ಲಕ್ಷ್ಮೀ ದೇವಿ ಸರ್ವ ದೇವರು ಎಲ್ಲರೂ ನಿಮಗೆ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಂತೇಳಿ ಇವತ್ತಿನ ದಿವಸ ಈ ನಾಟಕ ಮಾಡಿದಂಥ ಯುವಕರು, ಮಾಲಕರು, ಮ್ಯಾನೇಜರು, ಇನ್ನೂ ಪ್ರೋತ್ಸಾಹಕರು ಎಲ್ಲರೂ ಕರೆಸಿ ನಮಗೂ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ. ನನ್ನ ವೈಯಕ್ತಿಕ ಹಾಗೂ ತಮ್ಮೆಲ್ಲರ ಪರವಾಗಿ ಅವ್ರಿಗೂ ಕೃತಜ್ಞತೆಗಳನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಇಲ್ಲಿವರೆಗೂ ಈ ನಾಟಕವನ್ನು ಆಡಿಸ್ತಕ್ಕಂಥ 1994-95ನೇ ಸಾಲಿನ ವಿದ್ಯಾರ್ಥಿಗಳ ಬಳಗದ ವತಿಯಿಂದ ಸನ್ಮಾನ್ಯ ಶ್ರೀ ಭರಮಣ್ಣ ಉಪ್ಪಾರ್ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ದಯಮಾಡಿ ಸರ್ ಅವರು ಆ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. 1994-95ನೇ ಸಾಲಿನ ಗೆಳೆಯರ ಬಳಗದ ವತಿಯಿಂದ ಉಪ್ಪಾರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಇವರ ಜೊತೆಗೆ ನಮ್ಮ ಗ್ರಾಮದ ಹೆಮ್ಮೆಯ ಪುತ್ರ ಶ್ರೀ ಆನಂದ್ ಮದ್ದಿಕೊಪ್ ಇವರಿಗೂ ಕೂಡ ಈ ಸನ್ಮಾನವನ್ನು ಗೆಳೆಯರ ಬಳಗದವರು ನಡೆಸಿಕೊಡ್ತಾ ಇದ್ದಾರೆ. ಸನ್ಮಾನವನ್ನು ಸ್ವೀಕರಿಸಿದ ಇರುವರು ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಇಲ್ಲಿವರೆಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆಯನ್ನು ನೆರವೇರಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಲಿ ಎಂದು ಶುಭಾಶೀರ್ವಾದವನ್ನು ಹರಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ ತುಂಬು ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸಿ ನಾಟಕವನ್ನು ಪ್ರಾರಂಭಿಸಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.